ಮತ್ತೆ ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. ಎಲ್ಲವೂ ಆಗಿದ್ದು ಪೊಲೀಸರ ಮುಂದೆ. ನಮ್ಮ ಗನ್ಮ್ಯಾನ್ ಕೊನೆಗೆ ವಿಧಿನೇ ಇಲ್ದಿರ ವೆಪನ್ ತೆಗೆದು ಫೈರ್ ಮಾಡಿದ ಮೇಲೆ.
ಪ್ರಿಯ ವೀಕ್ಷಕರೇ, ಲಾಯರ್ ಜಗದೀಶ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯಾಗಿರುವಂಥದ್ದು. ಬಿಗ್ ಬಾಸ್ ಖ್ಯಾತಿಯ ಲಾಯರ್ ಜಗದೀಶ್ ಸದಾ ಒಂದಿಲ್ಲ ಒಂದು ಕಾರಣಗಳಿಂದಾಗಿ ಸದಾ ಸುದ್ದಿಯಲ್ಲಿರುವಂಥವರು. ಎಲ್ಲ ವ್ಯಕ್ತಿಗಳನ್ನು ಪರೋಕ್ಷವಾಗಿ ಕೆಣಕುವಂಥ ಒಂದು ಜಾಯಮಾನ ಅವರದಾಗಿದೆ. ಹಾಗಾಗಿ ಈ ಕೆಲವೊಂದು ಸಂದರ್ಭಗಳಲ್ಲಿ ಅವರು ಮಾಡುವಂಥ ಮಾತು ಮತ್ತು ಅವರ ವೈಖರಿ ಸಮಾಜಕ್ಕೆ ಮತ್ತು ಕೆಲವೊಂದು ವ್ಯಕ್ತಿಗಳಿಗೆ ಕಿರಿಕಿರಿಯನ್ನು ಉಂಟು ಮಾಡುವಂಥ ಸಂದರ್ಭ. ಹಾಗೆ ಏನೂ ಕೆಲಸ ಇಲ್ಲದಿದ್ದವನು ಇರುವೆಯನ್ನು ಮೇಲೆ ಬಿಟ್ಕೊಂಡ ಅನ್ನುವ ಹಾಗೆ ಕೆಲವೊಂದಿಷ್ಟು ವಿವಾದಗಳನ್ನು ತಮ್ಮ ಮೈ ಮೇಲೆ ಎಳ್ಕೊಳ್ಳುವಂಥ ಒಂದು ಜಾಯಮಾನದವರು. ಹಾಗಾಗಿ ಯಾವುದೋ ಒಂದು ಸಂಘಟನೆಗೆ ಅಥವಾ ಯಾವುದೋ ಒಂದು ವ್ಯಕ್ತಿಯನ್ನು ದೂರಿದ ಸಲುವಾಗಿ ಅವರಿಗೆ ಮಾರಣಾಂತಿಕವಾಗಿ ಹಲ್ಲೆಯನ್ನು ಮಾಡಲಾಗಿದೆ ಅನ್ನುವಂಥ ಒಂದು ವಿಷಯವು ಕೇಳಿಬರ್ತಾ ಇದೆ. ಹಾಗಾಗಿ ಅಹಂಕಾರವೇ ಅಧಪತನಕ್ಕೆ ಕಾರಣ ಎನ್ನುವ ಹಾಗೆ ಮನುಷ್ಯ ಮಿತಿಮೀರಿದ ಅಹಂಕಾರ ಮತ್ತು ತಾನೇ ಎನ್ನುವಂಥ ಒಂದು ಜಂಬ ಮನುಷ್ಯನಿಗೆ ಬರಬಾರದು. ಕಾಲಾಯ ತಸ್ಮೈ ನಮಃ ಎನ್ನುವ ಹಾಗೆ ಬಿಗ್ ಬಾಸ್ ಖ್ಯಾತಿಯ ಲಾಯರ್ ಜಗದೀಶ್ಗೆ ಕಾಲವೇ ಉತ್ತರ ನೀಡಿದೆ. ಹಾಗಾಗಿ ಇನ್ನು ಮುಂದೆ ಸಮಾಜದಲ್ಲಿ ಅಥವಾ ಯಾವುದೇ ವ್ಯಕ್ತಿಯ ಮುಂದೆ ನಡೆದುಕೊಳ್ಳುವಾಗ ಒಂದು ಸಚ್ಚಾರಿತ್ರ್ಯದ ಗುಣಗಳನ್ನು ರೀತಿಯಲ್ಲಿ ನಡೆದುಕೊಳ್ಳಿ ಅನ್ನುವಂಥ ಆಶಯದೊಂದಿಗೆ. ಪ್ರಿಯ ವೀಕ್ಷಕರೇ, ಲಾಯರ್ ಜಗದೀಶ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯಾಗಿರುವಂಥದ್ದು. ಬಿಗ್ ಬಾಸ್ ಖ್ಯಾತಿಯ ಲಾಯರ್ ಜಗದೀಶ್ ಸದಾ ಒಂದಿಲ್ಲ ಒಂದು ಕಾರಣಗಳಿಂದಾಗಿ ಸದಾ ಸುದ್ದಿಯಲ್ಲಿರುವಂಥವರು. ಎಲ್ಲ ವ್ಯಕ್ತಿಗಳನ್ನು ಪರೋಕ್ಷವಾಗಿ ಕೆಣಕುವಂಥ ಒಂದು ಜಾಯಮಾನ ಅವರದಾಗಿದೆ. ಹಾಗಾಗಿ ಈ ಕೆಲವೊಂದು ಸಂದರ್ಭಗಳಲ್ಲಿ ಅವರು ಮಾಡುವಂಥ ಮಾತು ಮತ್ತು ಅವರ ವೈಖರಿ ಸಮಾಜಕ್ಕೆ ಮತ್ತು ಕೆಲವೊಂದು ವ್ಯಕ್ತಿಗಳಿಗೆ ಕಿರಿಕಿರಿಯನ್ನು ಉಂಟು ಮಾಡುವಂಥ ಸಂದರ್ಭ.
ಎಲ್ಲವೂ ಆಗಿದ್ದು ಪೊಲೀಸರ ಮುಂದೆ. ನಮ್ಮ ಗನ್ಮ್ಯಾನ್ ಕೊನೆಗೆ ವಿಧಿನೇ ಇಲ್ದಿರ.
ಹಾಗೆ ಏನೂ ಕೆಲಸ ಇಲ್ಲದಿದ್ದವನು ಇರುವೆಯನ್ನು ಮೇಲೆ ಬಿಟ್ಕೊಂಡ ಅನ್ನುವ ಹಾಗೆ ಕೆಲವೊಂದಿಷ್ಟು ವಿವಾದಗಳನ್ನು ತಮ್ಮ ಮೈ ಮೇಲೆ ಎಳ್ಕೊಳ್ಳುವಂಥ ಒಂದು ಜಾಯಮಾನದವರು. ಹಾಗಾಗಿ ಯಾವುದೋ ಒಂದು ಸಂಘಟನೆಗೆ ಅಥವಾ ಯಾವುದೋ ಒಂದು ವ್ಯಕ್ತಿಯನ್ನು ದೂರಿದ ಸಲುವಾಗಿ ಅವರಿಗೆ ಮಾರಣಾಂತಿಕವಾಗಿ ಹಲ್ಲೆಯನ್ನು ಮಾಡಲಾಗಿದೆ ಅನ್ನುವಂಥ ಒಂದು ವಿಷಯವು ಕೇಳಿಬರ್ತಾ ಇದೆ. ಹಾಗಾಗಿ ಅಹಂಕಾರವೇ ಅಧಪತನಕ್ಕೆ ಕಾರಣ ಎನ್ನುವ ಹಾಗೆ ಮನುಷ್ಯ ಮಿತಿಮೀರಿದ ಅಹಂಕಾರ ಮತ್ತು ತಾನೇ ಎನ್ನುವಂಥ ಒಂದು ಜಂಬ ಮನುಷ್ಯನಿಗೆ ಬರಬಾರದು.